ಅವರನ್ನು ತಲೆ ಬಾಲ ಇಲ್ದಂಗೆ ಹೊಡೆದು ಲಾ ಅಂಡ್ ಆರ್ಡರ್ನ ಕೈಯಲ್ಲಿ ತಗೋಬೇಕಂತ ಮಾಡಿದ್ರ? ಏನಂತಾರೆ ಅದಕ್ಕೆ ಹೇಳಿ?
ನಮ್ಮೂರ ಮಂದಾರ ಹೂವೇ ನನ್ನೊಲುಮೆ ಬಾಂದಳದ.
ಇದು ನ್ಯಾಷನಲ್ ಅವಾರ್ಡ್ ಇದು.
ಹಾಂ ಹಾಂ ಭಟ್ಟಾಗಿದ್ದೆವು.
ವಾಜಪೇಯಿ ಅವರು ಭೇಟಿ ಮಾಡಿದ್ದೀರಿ ನಮ್ಮ ಕಾಲದಲ್ಲಿ.
ನನ್ನ ಹೆಂಡತಿ ಅವಳು.
ಮಾಲತಿ ಮೇಡಮ್.
ಹೌದು ಹೌದು.
ಓಕೆ.
ನಾ ಬೇಂದ್ರೆ ಮನೆ, ಬೇಂದ್ರೆ ಅಣ್ಣನ ಮಗ, ನಾನು ಕ್ಲಾಸ್ಮೇಟ್ ಇದ್ವಿ ಮುಂಚೆ. ಸೊ ನಾನು ಬೇಂದ್ರೆ ಮನೆಯಲ್ಲಿ ಮಂಗಳ ಅಂತ ಅವ್ರ ಮಗಳಿದ್ಲು.
ಓ ಹಾಂ,
ನಾನು ಅವ್ರ ಮನೆಗೆ ಹೋಗಿ ಆವಾಗ ಇವಾಗ ಹೋಗ್ತಿದ್ದೆ ಹಗಲೆಲ್ಲ. ಹೆಬ್ಬಳ್ಳಿ ಜಾಗೀರ್ದಾರ್ ಅಂತ ನಾವು ಜಾಗೀರಿ ನಮ್ದಾಗಿತ್ತು ಒಂದು ಕಾಲಕ್ಕೆ. ಸೂಪರ್ ಹಿಟ್ ಫಿಲ್ಮ್ ಆಯ್ತದು ಆಳೆ ಮನೆ. ಈ ನಮ್ಮ ಅಣ್ಣವ್ರ ಫಿಲ್ಮು 4 ವಾರ ನಡೀತಾವು, ನಿಮ್ದು 6ನೇ ವಾರ ನಡೀತಾ ಇದೆ ಅಂತ ಅನ್ನೋರು. ಅದ್ರೊಳಗೆ ಫೈಟ್ ಒಂದು ಬರ್ತದೆ ಎಲ್ಲೋ, ಅದನ್ನು ಕೂಡ ನಾವೇ ಮಾಡಿದ್ವಿ.
ಫೈಟ್ ಮಾಡಿಸಿಲ್ಲ.
ಎಲ್ಲಿ ಮಾರ್ಷಲ್ಲು ದುಡ್ಡು ಬೇಕಾಗಿತ್ತಲ್ಲ ನನಗೊಂದು ಯಾವುದೋ ಒಂದು ಕಮರ್ಷಿಯಲ್ ಫಿಲ್ಮ್ ಒಳಗೆ ಆ್ಯಕ್ಟ್ ಮಾಡ್ತಿದ್ದ ಒಬ್ಬ ನಮ್ಮ ಕನ್ನಡನೇ. ಅವ ಮುಂಬೈಯಿಂದ ಒಂದು 40 ಜನ ಕಳಿಸಿದ. ಅವ್ರಿಗೆ ಕಾರು, ಇನ್ನೊಂದು ಮೈಸೂರೊಳಗೆ ದೊಡ್ಡ ಹೋಟೆಲು. ಎದಕ್ಕೆಪ್ಪ ಇದು ಅಂತಂದೆ. ಜನರಿಗೆ ತಪ್ಪು ಕಲ್ಪನೆಗಳನ್ನು ಕೊಡ್ತಾ ಇದ್ದೇವೆ ಸಿನಿಮಾ ಮೂಲಕ.
ಈನಡಾದ ಈತನ ಚಂದ.
ನಮ್ಮೂರ ಮಂದಾರ ಹೂವೇ. ಸ್ನೇಹಿತರೆ, ಎಂಥ ಒಳ್ಳೆ ಹಾಡಲ್ವಾ? ಆಲೆ ಮನೆ ಅಂತನ್ನುವ ಕನ್ನಡ ಚಲನಚಿತ್ರದ ಅದ್ಭುತವಾದ ಹಾಡಿದು. ನಮ್ಮ ಸುರೇಶ್ ಹೆಬ್ಳಿಕರ್ ಅವರು ಅದ್ಭುತವಾಗಿ ಅಭಿನಯಿಸಿದಂಥ ಚಲನಚಿತ್ರ, ಸೂಪರ್ ಡೂಪರ್ ಹಿಟ್ಟು, ಒಂದು ಥ್ರಿಲ್ಲರು, ಆ ಕಾಲದ ಒಂದು ಥ್ರಿಲ್ಲರ್ ಸಿನಿಮಾ, ಸೈಕಲಾಜಿಕಲ್ ಥ್ರಿಲ್ಲರ್ ಅಂತ ಕರಿಬೋದು ಸ್ನೇಹಿತರೆ. ಸುರೇಶ್ ಹೆಬ್ಳಿಕರ್ ಅವರು ಕನ್ನಡ ನಾಡು ಕಂಡಂತಹ ಅಪ್ರತಿಮ ನಟ, ನಿರ್ದೇಶಕ, ನಿರ್ಮಾಪಕ, ಬರಹಗಾರ, ಜೊತೆಗೆ ಪರಿಸರ ಹೋರಾಟಗಾರರು ಸ್ನೇಹಿತರವರು. ಮೂಲತಃ ಅವರು ಉತ್ತರ ಕರ್ನಾಟಕದವರು. ಎಂಥ ಒಳ್ಳೊಳ್ಳೆ ಸಿನಿಮಾಗಳನ್ನು ಅವರು ಮಾಡಿದರು ಕನ್ನಡದಲ್ಲಿ ಸ್ನೇಹಿತರೆ. ಬನ್ನಿ, ಇದು ನಾನು ಇರುವಂಥದ್ದು ಬೆಂಗಳೂರಿನ ಜಯನಗರ. ಇದು ನೀವು ನೋಡ್ತಾ ಇದ್ದೀರಾ. ಈ ಜಯನಗರದಲ್ಲಿ ಅವ್ರ ಮನೆ ಇದೆ. ಅವ್ರ ಮನೆಗೆ ಹೋಗೋಣ, ನಾವು ಮಾತಾಡೋಣ. ಸುರೇಶ್ ಹೆಬ್ಳಿಕರ್ ಅವರ ಬದುಕು ಹೇಗಿತ್ತು, ಅಪರಿಚಿತ ಎಂಥ ಒಳ್ಳೆ ಸಿನಿಮಾ, ನಮ್ಮ ಕಾಶಿನಾಥ್ ಅವ್ರ ನಿರ್ದೇಶನದ್ದು. ಆ ಸಿನಿಮಾದ ನಾಯಕ ನಟರು ಕೂಡ ಅವ್ರನ್ನ ಮಾತಾಡ್ಸೋಣ, ಅವರಡಿ ಬದುಕಿನ ಅನುಭವ ಕೇಳೋಣ. ಏನಂತೀರಾ? ಸ್ವಾಗತ, ಬನ್ನಿ. ಅಲ್ಲಿ ಬರಲ್ಲ ಸರ್? ಓಕೆ
ಕೆಳಗೆ ಆಫೀಸು ಇದೆ ನಮ್ಮದು ಕೆಳಗೆ ಇಲ್ಲಿ.
ಓಕೆ. ಇದೊಂಥರ ಕಾರ್ನರ್.
ಹೌದು, ಇಂದು ಬಂದು ಒಂದು 20 ವರ್ಷ ಆಯ್ತು ನಾನು.
ಓಕೆ, ವಿಶೇಷವಾಗಿರುವಂಥ. ಹ್ಞೂ
20-25 ವರ್ಷ ಬಂದು.
ಓಕೆ ಓಕೆ.
ಹಾಂ,
ನಾನು ವಾಸಪ್ಪನ ಕಾಲಿಗೆ ಬಿದ್ದು ಚಂದ್ರು ನನಗೆ ಒದ್ದು.
Good, very good.
Very good, Chandru ನನಗೆ ಒದ್ದದ್ ಗುಡ್ ಅಂತೀಯ?
ನನ್ನ ಹೆಂಡತಿ ಅವಳು.
ಮಾಲತಿ ಮೇಡಮ್.
ಹೌದು ಹೌದು.
ಓಕೆ. ಎಂಥ ಒಳ್ಳೆ ಫೋಟೋಗ್ರಾಫ್ ನೋಡಿ ಸರ್ ಅದು. ಸಿನಿಮ್ಯಾಟಿಕ್ ಫೋಟೋಗ್ರಾಫ್, ಲೈಟಿಂಗು, ಬ್ಯಾಕ್ ಲೈಟ್ ಎಲ್ಲ ಕೊಟ್ಟು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ.
ಹಾಂ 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 ಯಾ, ಎಲ್ಲ ಇದು ಫ್ಯಾಮಿಲಿ ಬಗ್ಗೆ ಎಲ್ಲ ಇದೆ.
ವಾವ್. ಹ್ಞೂ ಹ್ಞೂ ಓಕೆ, ಇದೆಲ್ಲ ಆಲೆ ಮನೆ ಟೈಮು.
ಇವ್ ನನ್ನ ಮಗ ಇವನು. ಹಾಂ ಯಾ ಯಾ
<laughs> ಓಕೆ, ತಮ್ಮ ಅವಾರ್ಡ್ಸ್ಗಳು ಸರ್?
ಅವಾರ್ಡ್ಸ್ ಕೆಲವೊಂದಿದೆ ಅದೇ.
ಇದು ನ್ಯಾಷನಲ್ ಅವಾರ್ಡ್ ಇದು.
ಹಾಂ ಹಾಂ ಭಟ್ಟಾಗಿದ್ದೆವು.
ವಾಜಪೇಯಿ ಅವರು ಭೇಟಿ ಮಾಡಿದ್ದೀರಿ ನಮ್ಮ ಕಾಲದಲ್ಲಿ. ಓಕೆ, ಧಾರವಾಡದಲ್ಲಿ ಮನೆ ಇದೆ.
ಧಾರವಾಡದಲ್ಲಿ ನಮ್ಮ ಅಣ್ಣನ ಮನೆ ಇದೆ. ನಮ್ಮ ಅಣ್ಣ ಇಬ್ಬರು 3 ಅಣ್ಣಂದರು.
ಓಕೆ,
ನನಗೆ 5 ಅಣ್ಣಂದರು. ನಾನೇ ಎಲ್ಲಕ್ಕಿಂತ ಇದು ಚಿಕ್ಕವನು.
ಚಿಕ್ಕ ಮಗ ನೀವೇ? ಹಾಂ.
ನನ್ನ ದೊಡ್ಡಣ್ಣ ಮತ್ತು ದೊಡ್ಡಣ್ಣ ಇಬ್ಬರು ತೀರ್ಕೊಂಡ್ರು. ನನ್ನ ದೊಡ್ಡಕ್ಕನೂ ತೀರ್ಕೊಂಡ್ರು.
ಹ್ಞೂ
ಇನ್ನು ಇಬ್ಬರು ಬ್ರದರ್ಸ್ ಇದ್ದಾರೆ ಧಾರವಾಡನಲ್ಲಿ. ಅವಾಗ ಇವಾಗ ಹೋಗ್ತಿರ್ತಾನೆ ನಾನು ಧಾರವಾಡದಲ್ಲಿ.
ಎಲ್ಲಿ ಧಾರವಾಡದಲ್ಲಿ?
ಅಲ್ಲೇ ಒಂದು ಬೆಳಗಾಂ ರೋಡ್ನಲ್ಲಿ ಒಂದು ಸಾಧನಕೇರಿ ಅಂತ ಇರಬೇಕು, ಇದು ನಾರಾಯಣಪುರ, ಅದೇ ನಾರಾಯಣಪುರ.
ಹ್ಞೂ, ಬೇಂದ್ರವ್ರ ಮನೆ. ಹಾಂ, ನಾರಾಯಣಪುರ.
ಅಲ್ಲಿಂದ ಕೆಳಗೆ ಹೋದರೆ ಬೇಂದ್ರೆ ಮನೆ.
ನೀ ಹಿಂಗ ನೋಡ ಬ್ಯಾಡ ನನ್ನ, ನೀ ಹಿಂಗ ನೋಡ ಬ್ಯಾಡ ನನ್ನ.
ನಾ ಬೇಂದ್ರೆ ಮನೆ, ಬೇಂದ್ರೆ ಅಣ್ಣನ ಮಗ ನಾನು ಕ್ಲಾಸ್ಮೇಟ್ ಇದ್ವಿ ಮುಂಚೆ. ಸೊ ನಾನು ಬೇಂದ್ರೆ ಮನೆಯಲ್ಲಿ ಮಂಗಳ ಅಂತ ಅವ್ರ ಮಗಳಿದ್ಲು.
ಓ, ಹಾಂ,
ನಾನು ಅವ್ರ ಮನೆಗೆ ಹೋಗಿ ಆವಾಗ ಇವಾಗ ಹೋಗ್ತಾಯಿದ್ದೆ ಹಗಲೆಲ್ಲ.
ವಾವ್. ಬೇಂದ್ರವ್ರು ನೋಡಿದ್ರಾ?
ಅಯ್ಯೋ ಭಾಳ ಸತ್ತು ನೋಡಿ, ಅವ್ರು ಚಿಕ್ಕವನಿದ್ದಾಗ.
ಮಾತಾಡ್ಸಿದ್ರ?
ಎಸ್ ಸರ್, I ವಂಡರ್ಫುಲ್ ಮನುಷ್ಯ ಅವರು.
ಸಕ್ಕರೆ ಇಸ್ಕೊಂಡಿದ್ದೀರಿ? ಓಕೆ.
ನಮ್ಮ ಅಪ್ಪನ ಸ್ಟೂಡೆಂಟ್, ಅಂದರೆ ನಮ್ಮಪ್ಪ ವಾದ ಸ್ಟೂಡೆಂಟ್ ಬೇಂದ್ರೆ ಅವ್ರಿಗೆ ಆ ಕಾಲಕ್ಕೆ.
ಹ್ಞೂ.
ಮುಗಿಲ ಮಾರಿಗೆ ರಾಗರತಿಯ.
ಕೀರ್ತಿನಾಥ್ ಕುರ್ತಕೋಟಿ ಅಂತ ನಮ್ಮ ಅಣ್ಣವ, ನಮ್ಮ ಅತ್ತೆ ಮಗ ಅವ.
ಓ, ನಮ್ಮ ಇವರು ಕೀರ್ತನಾಥ್ ಕುರ್ತಕೋಟಿ.
ಹೌದು,
ಅದೇ ನಮ್ಮ ಕಾರ್ನಾಡ್ರು ಯಯಾತಿನ ನಾಟಕ ಬರೀ ಹಚ್ಚಿದವರು.
ಕರ್ನಾಟಕ ಹೆಚ್ಚು ಅವನ ಸ್ವಲ್ಪ ಸಹಾಯ ಮಾಡಿದ ಅವನು.
ಹಾಂ,
ನಮ್ಮ ಅತ್ತೆ ಮಗ, ಖಾಸ್ ನಮ್ಮ ಅತ್ತೆ ಮಗ.
ವಾವ್.
ಕೀರ್ತಿ
ಅಂದರೆ ನಿಮ್ಮ ತಂದೆಯ ತಂಗಿ ಮಗ.
ನಮ್ಮ ತಂದೆ ತಂಗಿ ಮಗ.
ತಂಗಿ ಮಗ.
ಹಾಂ
ಒಬ್ಬ. ಸೊ ಸ್ಕಾಲರ್ಸ್ ಫ್ಯಾಮಿಲಿ ನಿಮ್ಮದು.
ಹಾಂ ಹಾಂ ಹೆಬ್ಳಿಕರ್ ಅಂತಂದರೆ ನಮ್ಮ ಹೆಬ್ಬಳ್ಳಿ ಜಾಗೀರ್ದಾರ್ ಅಂತ.
ಸೊ ಹೆಬ್ಳಿಕರ್
ನಾವು ಹೆಬ್ಬಳ್ಳಿ ಅಂತ ಅಲ್ಲಿ ಒಂದು ಹಳ್ಳಿ ಇದೆ, ಅದು ಧಾರವಾಡಿನ ಒಂದು, ಅದೇ ಅದೇ ಹೆಬ್ಬಳ್ಳಿಯವ್ರು ನಾವು.
ಅದು ಧಾರವಾಡದಲ್ಲೇ ಇದೆ. ಹೆಬ್ಬಳ್ಳಿ ಫಾರ್ಮ್ಸ್ ಎಲ್ಲ ಇದೆಯಲ್ಲ ಈಗ. ಹ್ಞೂ
ಅಂದರೆ ಅಲ್ಲಿ ಜಾಗೀರ್ದಾರರು, ಅಂದರೆ ಎಲ್ಲ ಒಂದು ಜಾಗೀರಿ ನಮ್ಮದಾಗಿತ್ತು ಒಂದು ಕಾಲಕ್ಕೆ.
ಹ್ಞೂ.
ಸೊ ಹಿಂಗೆ ಹೆಬ್ಳಿಕರ್ ಅಂತ ಬಂತ ಹೆಸರು.
ವಾವ್.
ಆದರೆ ನಮ್ಮ ಪೂರ್ವಜ ಒಬ್ಬ ಪಂಢರಪುರದವ ಅಂತ ಒಬ್ಬ ಸಣ್ಣ ರಾಜ ಇದ್ದಂತೆ, ಅಪ್ಪಾಜಿ ಸೋರೋ ಅಂತ.
ಹ್ಞೂ
ನಮ್ಮ ಅಪ್ಪ ಹೇಳಿದ್ದು ನಮ್ಗೆ ಕೇಳಿ, ಅಪ್ಪಾಜಿ ಸೋರೋ ಅಂತ ಸಣ್ಣ ರಾಜ ಪಂಢರಪುರದಿಂದ. ಅಲ್ಲಿಂದ ಅವನು ಈ ಪೇಶ್ವೆ ಮರಾಠಾರು ಅವರು ಘರ್ಷಣೆ ನಡೀತಾ ಇತ್ತಲ್ಲ, ಆ ಕಾಲಕ್ಕೆ ಅಲ್ಲಿಂದ ಬಂದವನು. ಬಂದು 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 ನರಗುಂದಕ್ಕೆ ಬಂದರು. ನರಗುಂದ ಬಾಬಾ ಸಾಹೇಬರು.
ಹ್ಞೂ.
ಆ ನರಗುಂದ ಬಾಬಾ ಸಾಹೇಬ್ ನಮಗೆ ಹೆಬ್ಬಳ್ಳಿ ಗಿಫ್ಟ್ ಕೊಟ್ಟರು ಜಾಗೀರನ್ನು.
ಓ, ಓಕೆ.
ನರಗುಂದ ಬಂಡಾಯ ಆಯ್ತಲ್ಲ, ನರಗುಂದ ಅವ ಬಾಬಾ ಸಾಹೇಬ್.
ಬನ್ನಿ, ಬಾಬಾ ಸಾಹೇಬ್ ಅದೆಲ್ಲ ಹೋರಾಟ ಮಾಡಿದ್ರಲ್ಲ.
ನಮ್ಮ ಒಂದು ರೀತಿಯಿಂದ ವಂಶಜ ಅಂತ ತಿಳ್ಕೊಬೋದು ಅವನು, ಬಾಬಾ ಸಾಹೇಬ್ ನರಗುಂದ.
ಹ್ಞೂ ಹ್ಞೂ.
ಸೊ ಈ ರೀತಿ ಒಂದು ನಮ್ಮದು ಇತಿಹಾಸ ಇದೆ. ಅವ್ರು ನಮ್ಮಿಬ್ಬರು, ನಮ್ಮ ತಂದೆಯ ಇಬ್ಬರು ಕಾಕಾಗಳಿಗೆ ಅಲ್ಲ ಅಜ್ಜನ್ಗಳಿಗೆ ಟಿಪ್ಪು ಸುಲ್ತಾನ್ ಹಿಡ್ಕೊಂಡು ಹೋಗಿದ್ದ ಮೈಸೂರೊಳಗೆ, ಜೈಲಿನಾಗ ಇಟ್ಟಿದ್ದ ಅವನು.
ಓಕೆ.
ನಾವೇನೋ ಬ್ರಿಟಿಷರಿಗೆ ಹೇಳಿದ್ದೇವೆ ಹಾಗೆ ಹೀಗೆ ಅಂತ ಏನೋ ಒಂದು ಸುದ್ದಿ ಹೋಯ್ತು. ಅವನು ಬ್ರಿಟಿಷರ ವಿರುದ್ಧ ಇದ್ನಲ್ಲ. ಸೊ ಈ ತಂದೆಯವರು ಸಣ್ಣ ತಮ್ಮ ಅವನು ಗ್ರೀಸ್ನಲ್ಲಿ ತೀರ್ಕೊಂಡ. ಎರಡನೇ ಮಹಾಯುದ್ಧಕ್ಕೆ ಹೋಗಿದ್ದ 1939 ಕಿಂಗ್ಸ್ ಕಮಿಷನ್ ಅಂತ ಅಲ್ಲಿ ಸೇರಿಕೊಂಡು ಎರಡನೇ ಮಹಾಯುದ್ಧದೊಳಗೆ ಬ್ಯಾಟ್ಲೆಲ್ಲ ಮಾಡಿ ಗ್ರೀಸ್ ಒಳಗೆ ಒಂದು ಹುಡುಗಿನ ಪ್ರೀತಿ ಮಾಡಿಸಿ,
ವಾವ್. ಅದೇ ಗ್ರೀಸ್ ಹುಡುಗಿನ.
ಗ್ರೀಸ್ ಹುಡುಗಿ, ಗ್ರೀಕ್ ಮರ್ಚೆಂಟ್ಸ್ ಡಾಟರ್, ಅವಳನ್ನ ಮದುವೆ ಆಗ್ತೀನಿ ಅಂತ ನಮ್ಮ ಅಪ್ಪಗೆ ಪತ್ರ ಬರೆದಿದ್ದ.
ಹ್ಞೂ.
ಬಟ್ ಮದುವೆ ಆಗಲಿಲ್ಲ ಕಾಣಿಸ್ತದೆ, ಯಾಕಂದ್ರೆ ಅಲ್ಲಿಂದ ಆಮೇಲೆ ನಾಪತ್ತೆ ಆಗಿಬಿಟ್ಟ ಅವನು.
ವಾರಲ್ಲಿ.
ಆಮೇಲೆ 2 ತಿಂಗಳಾದ ಮೇಲೆ ಅವನ ಬಾಡಿ ಸಮುದ್ರೊಳಗೆ ಸಿಕ್ತು.
ಹಾಂ, ಅಣ್ಣಾ ಸಾಹೇಬ್ ಹೆಬ್ಳಿಕರ್ ಅಂತೇಳಿ.
ಓಕೆ, ಒಂದು ಪರಂಪರೆನೇ ಇದೆ.
ಹಾಂ,
ಈ ಕಾಲದಲ್ಲೂ ಇಂಥ ಮೂಢನಂಬಿಕೆ ಇಟ್ಕೊಂಡ್ರೆ ಹೇಗೆ? ಇದನ್ನ ಯಾರೋ ಮನುಷ್ಯ ಮಾಡ್ತಿರ್ಬೋದು ಅಂತ ನಿಮಗೆ ಅನುಮಾನ ಬರ್ಲಿಲ್ವೇ?
ಈ ಮನೆ ಕಟ್ಟಿ ಎಷ್ಟು ವರ್ಷ ಆಯಿತು?
ಇದು ತಗೊಂಡು ಒಂದು 20 ವರ್ಷ ಮೇಲೆ ಆಯ್ತು ಸರ್.
ಕಟ್ಟಿದ ಮನೆನೇ ಇತ್ತಿದ್ದು?
ಇಲ್ಲ ಇಲ್ಲ, ಕಟ್ಟಿದ ಮನೆ ಇತ್ತು. ಹೌದು, ಕಟ್ಟಿದ ಮನೆ.
ಓ ಹೌದಾ? ಸೊ ಓಕೆ ಫೈನ್. ಒಂಥರ ಆ್ಯಂಟಿಕ್ ಹೌಸ್,
ಆ್ಯಂಟಿಕ್ ಏನಲ್ಲ, ಸ್ವಲ್ಪ ಹಂಗಿದೆ.
ಬಟ್ ಲುಕ್ಸ್ ಆ್ಯಂಟಿಕ್. ಸೊ ಇಲ್ಲಿ ನೀವು, ನಿಮ್ಮ ಮಗ, ನಿಮ್ಮ ಸೊಸೆ.
ಒಬ್ಬನೇ ಮಗ, ಅವನ ಮದುವೆ ಆಗಿದೆ. ಅವನ ಮದುವೆ ಆಗಿದೆ. ಅವನು ಈಗ ಇವತ್ತಿದಕ್ಕೆ ಹೋಗ್ತಾ ಇದ್ದಾನ. ಅಂದರೆ ನಮ್ಮ ಹೆಂಡತಿಯ ಅಕ್ಕ ತೀರ್ಕೊಂಡ್ರು ಮೊನ್ನೆ, ಅಲ್ಲೇ ಅಂಕೋಲ ಹತ್ರ.
ಹ್ಞೂ,
ಅವ್ರು ಅಂಕೋಲದವರು, ನಾಡವರು ಕಮ್ಯುನಿಟಿ ಅಂತ, ನಾಡವರಂತ
ನಿಮ್ದು ಹೆಬ್ಳಿಕರ್, ಅವ್ರು ನಾಡವರು, ಅವರು ಒಂಥರ ಜಾಗಿರ್ತಾರೆ.
ನಾಡವರು. ಅವರೊಳಗೆ ನಮ್ಮ ಭಾವ ಇದ್ದರು, BV Naik ಅಂತ MP ಆಗಿದ್ದರು ಅವರು ಕಾಂಗ್ರೆಸ್ಸಿಗೆ 72ನೇ ಇಸ್ವಿಯಲ್ಲಿ, ಉತ್ತರ ಕನ್ನಡ ಜಿಲ್ಲೆ.
ಓ, ಉತ್ತರ ಕನ್ನಡ ಜಿಲ್ಲೆ.
ಭಾಳ ವಂಡರ್ಫುಲ್, ಭಾಳ ಗ್ರೇಟ್ ಅವನು, ಇಂಟೆಲೆಕ್ಚುವಲ್ ಅವನು.
ಹ್ಞೂ ಹ್ಞೂ,
ಅವನು ಭಾಳ ಅದ್ಭುತವಾಗಿ ಮಾತಾಡೋದು, ಅದ್ಭುತವಾಗಿ ಸಾಮಾಜಿಕ ಕ್ರಿಟಿಸೈಸ್ ಮಾಡೋದು ಎಲ್ಲ ಇತ್ತು ಚೆನ್ನಾಗಿ. ಅವರು ಹೆಂಡತಿ ನಮ್ಮ ತಂಗಿ ಅಕ್ಕ, ಅವರು ಮೊನ್ನೆ ತೀರ್ಕೊಂಡ್ರು. ಸೊ ಅಲ್ಲಿ ಹೋಗ್ತಾ ಇದ್ದಾನೆ ಅವನು.
ಮೊಮ್ಮಗ ಇದೆ.
ಸೊ ಇದ್ದಾನೆ ಸಣ್ಣ
ಓಕೆ, ಈ ಮನೆ ನೀವು, ನಿಮ್ಮ ಮಗ, ಸೊಸೆ, ಮೊಮ್ಮಗು.
ಅಷ್ಟ. ಹೆಚ್ಚು ಈಗ ಧಾರವಾಡನಲ್ಲಿ ಇರ್ತೇನೆ, ಅವಾಗ ಇವಾಗ ಹೋದಾಗ ಧಾರವಾಡನಲ್ಲೇ ಇರ್ತೇನೆ.
ಓ ಓಕೆ,
ಮೊನ್ನೆ ಏನಾಯಿತು, ವಾಕ್ ಮಾಡಬೇಕಾದ್ರೆ ನಾನು ಒಂದು ಬೆಂಚ್ ಹಿಡಿಲಿಕ್ಕೆ ಹೋದೆ, ಆ ಬೆಂಚ್ ಬಿದ್ದು ಬಿಡ್ತು. ನನ್ನ ತಲೆ ಒಡೆದು ತಲೆ ಸ್ಟಿಚ್ ಹಾಕ್ಬಿಟ್ಟು ಮೊನ್ನೆ ತೆಗೆದ್ರು ಸ್ಟಿಚ್ಚು.
ಸ್ಟಿಚ್ ಹಾಕಿದ್ದೀರಾ? ಓ, ಬೆಂಚು ಬಿದ್ದೋಯ್ತು.
ಬೆಂಚ್ ಬಿದ್ದ ಬಿಡ್ತು, ಅದು ಕೆಳಗೆ ಹಿಂದೆ ಗೇಟ್ ಇತ್ತು, ಐರನ್ ಗೇಟ್, ರಪ್ ಅಂತ ಹೊಡಿತು ತಲೆ, ಬ್ಲಡ್ ಎಲ್ಲ ಬಂದ್ಬಿಟ್ಟಿತ್ತು.
ಯಪ್ಪೋ.
ಹಾಂ, ಸೊ ಸ್ಟಿಚ್ ಎಲ್ಲ ಹಾಕಿದ್ರು.
ಸೊ ಸ್ನೇಹಿತರೆ, ಇದು ನಮ್ಮ ಸರ್ ಅವರ ಮನೆ ನೀವು ನೋಡಿದ್ರೆ. ಸೊ ಮಾತಾಡೋಣ ಅವ್ರ ಜೊತೆಗೆ. Sir, thank you sir.
Thank you, ನಂಗೆ ಸಂತೋಷ ಆಯ್ತು ನಿಮ್ಮ ಭೇಟಿಯಾಗಿ.
Thank you, thanks, thank you sir.
ನಿಮಗಿಂತ ಮೊದಲು ಬಂದಿರೋ ಅಷ್ಟು ಜನ ಹೊರಗೆ ಕಾಯ್ತಾ ಇದ್ರು. ಅವ್ರು ಯಾರು ಮನುಷ್ಯರೇ ಅಲ್ಲ ಅನ್ನೋ ಹಾಗೆ ಒಳಗೆ ಅಧಿಕಾರದಿಂದ ಬಂದ್ರೆ ನಿಮ್ಮ ಹತ್ರ ನಾನು ನಿಯತ್ ಕಲಿಬೇಕಾಗಿಲ್ಲ ಗೌಡ್ರೆ.
ನಟನೆಯ ಬಗ್ಗೆ ಹೇಳಿದ್ರೀಗ, ನಮ್ಮೂರ ಮಂದಾರ ಹೂವಿನ ಹಾಡು ದೊಡ್ಡರಂಗೇಗೌಡರು ಹೇಳಿದರು. ಸುಮ್ಮನೆ ಅವರು ಕಾಲೆತ್ತಿ ಕೈ ಹಿಂಗೆ ಮಾಡಿ ಅದು ಮಾಡಿ ಹಂಗೆ ಮಾಡಿಲ್ಲ. ಅವರು ಸಹಜ ನಟನೆ ಮೂಲಕ ಹಾಡು ಭಾಳ ಪಾಪ್ಯುಲರ್ ಆಯಿತು. ನಾನು 1000 ಹಾಡು ಬರ್ದೇನೆ, ಹಾಗೆಲ್ಲ ಆಗಿಲ್ಲಲ್ಲ ಅಂತವ್ರು. ನಾನೇನು ಅವ್ರಿಗೆ ಹೇಳಿದೆ, ಸರ್ ಇಲ್ಲ, ನನಗೆ ಎಲ್ಲಕ್ಕಿಂತ ಹೆಚ್ಚು ಯಾಕೆ ಅನಿಸ್ತದೆ ಅಂತಂದರೆ, ನನಗೆ ವೈದ್ಯನಾಥ್ ಅಂತ ಏನು ಮ್ಯೂಸಿಕ್ ಡೈರೆಕ್ಟರ್ ಇದ್ದ, ಅವನು ಮಹಾಪ್ರಬುದ್ಧ ಮ್ಯೂಸಿಕ್ ಡೈರೆಕ್ಟರ್. ಅವನು ಜಗತ್ತಿನಲ್ಲಿ ಯಾವ್ಯಾವ ರೀತಿಯ ಮ್ಯೂಸಿಕ್ ಇದೆ, ರಿದಮ್ಸ್ ಇದೆ ಅದನ್ನು ತಿಳ್ಕೊಂಡಿದ್ದ. ಅದು ನಮ್ಗೆ ಅರ್ಥ ಆಗ್ತದೆ ನೋಡಿ. ಭಾಳ ಕೆಲವೇ ಕೆಲವು ಇನ್ಸ್ಟ್ರೂಮೆಂಟ್ಸ್ಗಳನ್ನು ಯೂಸ್ ಮಾಡಿ ಆ ಸಾಂಗಿಗೆ ಮ್ಯೂಸಿಕ್ ಇದು ಕೊಟ್ಟಿದ್ದಾನೆ. ಅದು ಹಿಂದಿನ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ನೋಡಿ, ಅದು ಮಂದಾರ ಎಷ್ಟು ಭಾಳ ಸಿಂಪಲ್, ಅದು ತುಂಬ ಕಡಿಮೆ ಖರ್ಚೊಳಗೆ ಮಾಡಿದ್ದದು ಸಿನಿಮಾ.
ಯಾವುದು ನಮ್ಮೂರ ಮಂದಾರ ಹೂವೆ.
ನಾನು ಗೌರಿಶಂಕರ್ ಇದ್ದಾಗ ಪಾಪ ನಾನು ಕೂತ್ಕೊಂಡು ಅದರೊಳಗೆ ಫೈಟ್ ಒಂದು ಬರ್ತದೆ ಎಲ್ಲೋ, ಅದನ್ನು ಕೂಡ ನಾವೇ ಮಾಡಿದ್ವಿ
ಫೈಟ್ ಮಾಡಿಸಿಲ್ಲ.
ಒಂದು. ಹೌದು, ಏನು ಮಾರ್ಚಿ ಎಲ್ಲಿ ಮಾರ್ಷಲ್ಲು ದುಡ್ಡು ಬೇಕಾಗಿತ್ತಲ್ಲ. ಆ ಪ್ರೊಡ್ಯೂಸರ್ ಬಂದ, ನಮ್ಮ ಕಡೆ ಹೆಚ್ಚು ದುಡ್ಡಿಲ್ಲ ಸರ್ ಅಂದ. ಆಯ್ತು ಮಾಡೋಣ ಬಾರಪ್ಪ ಅಂತಂದ್ವಿ. ಸೊ ಅವರು ಸೂಪರ್ ಹಿಟ್ ಫಿಲ್ಮ್ ಆಯ್ತದು.
ಹಾಂ, Alemane
Alemane super hit film ಆಯ್ತು, ಸೂಪರ್ ಹಿಟ್. ನಾನು ಎಲ್ಲಿ ಕನಕಪುರ ಹೋದಾಗ, ಸಾಹೇಬ್ರ ನಮ್ಮ ಅಣ್ಣವ್ರ ಫಿಲ್ಮು 4 ವಾರ ನಡೀತಾವೆ, ನಿಮ್ದು 6ನೇ ವಾರ ನಡೀತಾ ಇದೆ ಅಂತ ಅನ್ನೋರು.
ಅಷ್ಟು ದುಡ್ಡು.
ಅಲ್ಲ ಅಂದರೆ ಕನಕಪುರದಲ್ಲಿ ಆದರೆ ಅದು ಈಗ ಅಣ್ಣವರು ಭಾಳ ಫೇಮಸ್ಸು, ಆ ಮಾತು ಬೇರೆ, ಅದೇ ಹೇಳಿದ್ದು ಕೆಲವರು. ಅಂದರೆ ಆ ರೀತಿ ಅದು ಒಂಥರ ಸೂಪರ್ ಹಿಟ್ ಆಗಿತ್ತು ಅಂತ. ಆ ಥರ ಆಗಿದೆ ಈಗ. ಅಪರಿಚಿತ ಆಯಿತು, ಸೂಪರ್ ಹಿಟ್ ಆಯಿತು, ಆಲೆ ಮನೆ ಆಯಿತು, ಕಾಡಿನ ಬೆಂಕಿನೂ ಆಯಿತು.
ಋತುಮಾನ ಸಂಪುಟದಿ ಹೊಸ ಕಾವ್ಯ ಬರೆದವಳೇ.
ಆತ ನಮ್ಮದು ಇವನ್ ಆಗಂತುಕ ಅಫ್ಕೋರ್ಸ್ ಅಷ್ಟೊಂದು ಆಗಲಿಲ್ಲ, ಬಟ್ ಅದು ಕೂಡ
ರಿಮಾರ್ಕಬಲ್ ಫಿಲ್ಮ್.
ಹೌದು ಹೌದು.
ಆ್ಯಂಡ್ ಕಾಡಿನ ಬೆಂಕಿ ಹಾಡುಗಳು ಅದ್ಭುತ.
ಹಾಂ, ಅಂದರೆ ಏನಿದೆ ಸಿನಿಮಾ, ನಾನು ಸಿನಿಮಾಗೆ ಬಂದಿದ್ದೇ ಒಂದು ಈ ಒಂದು ಸ್ಟಾರ್ ಆಗಿ ಆಗ್ಲಿಕ್ಕೆ ಬಂದವನಲ್ಲ ನಾನು. ನಾನು MA economics ಮಾಡ್ತಿದ್ದೆ ಕರ್ನಾಟಕ ಯೂನಿವರ್ಸಿಟಿಯಲ್ಲಿ. ಅದು ನಂಜುಂಡಪ್ಪ ಅಂತ ಭಾಳ ದೊಡ್ಡ ಎಕನಾಮಿಸ್ಟ್ ಅವರು, ಅವ್ರ ಕೆಳಗೆ ನಾನು ಸ್ಟಡಿ ಮಾಡಿದೆ. ಆ ಹೊತ್ತಿನಲ್ಲಿ ಮಹಲೆ ಅಂತ ಒಬ್ಬ ಪ್ರೊಫೆಸರು, ಅವರು ಫ್ರಾನ್ಸಿಂದ ಬಂದಿದ್ದರು. ಎಲ್ಲಿ ನಾನು ಸುಮಾರು 40 ವರ್ಷದ ಹಿಂದೆ ಫ್ರಾನ್ಸ್ ಎಲ್ಲಿ ಧಾರವಾಡಕ್ಕೆ ಡಾಕ್ಟರ್ ಇವರು ವೈಸ್ ಚಾನ್ಸಲರ್, ಎನಿವೆ ಅವರು ಆಮೇಲೆ ಹೇಳ್ತೇನೆ. ಅವರು ಆ್ಯಕ್ಚುಲಿ ನಮ್ಮ ಕರ್ನಾಟಕ ಯೂನಿವರ್ಸಿಟಿಯಲ್ಲಿ ಗ್ರಾಮೀಣ ವಿದ್ಯಾರ್ಥಿಗಳು ಭಾಳ ಇರ್ತಾರೆ, ಅವರಿಗೆ ಜಗತ್ತಿನ ಬಗ್ಗೆ ಹೆಚ್ಚಿನ ಮಾಹಿತಿ ಸಿಗಬೇಕು. ಆ ದೃಷ್ಟಿಯಿಂದ ಅವರು ನಮ್ಮ ಕರ್ನಾಟಕದ ಯಾರ್ಯಾರು ಜನ ಒಳ್ಳೆ ಒಳ್ಳೆ ಪ್ರೊಫೆಸರ್ಸು ಬೇರೆ ದೇಶದಲ್ಲಿದ್ದಾರೆ, ಆವಾಗ ಅವ್ರಿಗೆ ಪತ್ರ ಬರೆದು ಕಳಿಸ್ತಾ ಇದ್ರು ಅವರು.
ಪಾವಟೆ ಅವರು
ಆ ಪಾವಟೆ, ಹಾಂ ಪಾವಟೆ ಅವ್ರಿಗೆ ಭಾಳ ದೂರದರ್ಶಿ ಇದ್ರು ಅವರು. ಅಂದರೆ ಅವ್ರಿಗೆ ವಿಷನ್ ಇತ್ತು, ಗ್ರೇಟ್ ವಿಷನ್ ಇತ್ತು. ನಮ್ಮ ಸ್ಟೂಡೆಂಟ್ಸಿಗೆ ಸಿಗಲಿ, ಸ್ವಲ್ಪ ಜಗತ್ತಿನ ಬಗ್ಗೆ ಮಾಹಿತಿ ಆಗಲಿ ಅಂತ ಅನ್ನೋದು ಆವಾಗೇ ಕಲ್ಪನೆ ಇತ್ತು ಅವ್ರಿಗೆ. ಆ ಹೊತ್ತಿನಲ್ಲಿ ಮಹಾಲೆ ಅಂತ ಬಂದಿದ್ದರು, ದೀಕ್ಷಿತ್ ಅಂತ ಬಂದಿದ್ದರು, ಪ್ರೊಫೆಸರ್ ಸೌದತ್ತಿ ಬಂದರು, ಪ್ರೊಫೆಸರ್ ಶಹಾ ಅಂತ ಬಂದರು. ಇವ್ರ ಜೊತೆಗೆಲ್ಲ ನಮ್ಮದು ಒಡನಾಟ ಶುರುವಾಯಿತು. ಒಡನಾಟ ಶುರುವಾದಾಗ ಪ್ರೊಫೆಸರ್ ಮಹಾಲೆ ಭಾಳ ದೊಡ್ಡ ಮನುಷ್ಯ ಅವನು.
ಫ್ರಮ್ ಫ್ರಾನ್ಸ್.
ಫ್ರಾನ್ಸ್ ಒಳಗೆ 30 ವರ್ಷ ಅವರು ಎಲ್ಲಿ ಗೋವಾನವರೇ ಅವರು. ಮಹಾಲೆ ದೊಡ್ಡ ಭಾಳ ಹ್ಯಾಂಡ್ಸಮ್ ಇದ್ದ, ಟಾಲ್ ಇದ್ದ, ಏನು ನಿರರ್ಗಳವಾಗಿ ಭಾಷಣ ಮಾಡೋರು, ಭಾಳ ಅದ್ಭುತವಾಗಿ ಮಾತಾಡೋರು ಕಲ್ಚರ್ ಬಗ್ಗೆ, ಮ್ಯೂಸಿಕ್ ಬಗ್ಗೆ, ಸಿನಿಮಾ ಬಗ್ಗೆ. ಅವರು ಬಂದಾಗ ಒಂದು ಧಾರವಾಡನಲ್ಲಿ ಒಂದು ಫಿಲ್ಮ್ ವರ್ಕ್ಶಾಪ್ ಅಂತ ಮಾಡಿದರು. ನಮಗೆ ವರ್ಕ್ಶಾಪ್ ಅಂದರೆ ಏನು ಆ ಕಾಲಕ್ಕೆ? ಈ ವರ್ಕ್ಶಾಪ್ ಅಂದರೆ ಏನು? ನಮ್ಮ ಆಟೋಮೊಬೈಲ್ ವರ್ಕ್ಶಾಪ್ ಇರ್ತಾವಲ್ಲ, ನನಗೆ ಆ ವರ್ಕ್ಶಾಪ್ ಅಂದರೆ ಗೊತ್ತಾಗಿಲ್ಲ ಏನು.
ನೀವೊಂದು ಗ್ಯಾರೇಜ್ ಅನ್ಕೊಂಬಿಟ್ರಿ.
ನಾನು ಹಂಗೆ ತಿಳ್ಕೊಂಡೆ, ಇದೇನಪ್ಪ ವರ್ಕ್ಶಾಪ್ ಅಂತಂದ್ರೆ ಸಿನಿಮಾ ಬಗ್ಗೆ ಅಂತ. ಆಮೇಲೆ ಒಳಗೆ ನೋಡ್ಲಿಕ್ಕೆ ಹೋದರೆ ಒಂದು ಸಣ್ಣ 16 mm ಮೇಲೆ ಅದ್ಭುತವಾದಂಥ ಫಿಲ್ಮ್ಗಳು ತೋರಿಸ್ತಾ ಇದ್ರು. ಒಂದು ಫಿಲ್ಮ್ ಫ್ರೆಂಚ್ ಫಿಲ್ಮ್ ನೋಡಿದೆ ನಾನು, 16 mm, ವೇಜಸ್ ಆಫ್ ಫಿಯರ್ ಅಂತ.
Une simple goutte de ce liquide.
ಏನು ಸಿನಿಮಾ ಅಂತದು, ಎರಡನೇ ಮಹಾಯುದ್ಧದ ಕಥೆ ಅಲ್ಲಿ. ಅಂದರೆ ಅಂಥ ನೋಡಿದಾಗ ನನಗೆ, ನಾವು ಇಲ್ಲಿ ನೋಡ್ತಿರೋ ನಮ್ಮ ಹಿಂದಿ ಕನ್ನಡ ಸಿನಿಮಾ ಒಂದು ಸ್ಟೋರಿ, ಹಾಡು, ಫೈಟು, ಯಾವುದೋ ಒಂದು ಒಬ್ಬ ಅಣ್ಣ ತಮ್ಮ ಒಬ್ಬ ಪೊಲೀಸ್ ಆಗಿರ್ತಾನೆ, ಒಬ್ಬ ಕಳ್ಳಾಗಿರ್ತಾನೆ, ಇಂಥವೆಲ್ಲ ನಮಗೆ ಇವು ನೋಡಿ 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 ಸಾಕು. ಇಲ್ಲಿ ನೋಡಿದರೆ ಇದು ಕಥೆನೇ ಬೇರೆ. ಅಂದರೆ ಸಣ್ಣ ಸಣ್ಣ ಕಥೆಗಳು. ಆವಾಗ ನನಗೆ ಮಹಾಲೆ ಹೇಳ್ತಿದ್ರು, ನೋಡು ಸಿನಿಮಾ ಅಂತಂದರೆ ವಿಚಾರ ಮಾಡಬೇಕು. ನಮ್ಮ ಫ್ರಾನ್ಸಲ್ಲಿ ದೊಡ್ಡ ದೊಡ್ಡ ರೈಟರ್ಸು, ದೊಡ್ಡ ಯೋಚನೆಕಾರರು, ಚಿಂತಕರು, ಆಮೇಲೆ ಪೋಯೆಟ್ಸು, ಇಂಟಲೆಕ್ಚುಯಲ್ಸು ಅವರು ಸಿನಿಮಾ ಮಾಡ್ತಿದ್ದಾರೆ ಅಂತಂದರು. ನಿಮ್ಮಲ್ಲಿ ಬರೀ ಒಂದು ಇಂಡಸ್ಟ್ರಿ ಅಂತ ಹೇಳಿ ಕಾರ್ನಲ್ಲಿ ಬಂದು ಒಂದು ಆ ಥರ ಅಲ್ಲ. ಗೊಡಾಡ್ ಅಂತವ ಜಗತ್ತಿನ ಅತಿ ದೊಡ್ಡ ಡೈರೆಕ್ಟ್ರು ಅವನು. ಈ ಶಾಪಿಂಗ್ ಮಾಲ್ ಒಳಗೆ ಈ ಟ್ರಾಲಿ ಇರ್ತಾವಲ್ಲ, ಕಾಟೇಜ್ ಸಾಮಾನು ತೊಗೊಂಡು ಹೋಗ್ತೇವಲ್ಲ, ಅಂತ ಟ್ರಾಲಿ ಹಿಡ್ಕೊಂಡ್ಬಂದು ರೋಡ್ನಲ್ಲಿ ಅದ್ರೊಳಗೆ ಕ್ಯಾಮ್ರಾ ಇಟ್ಟು ಬ್ರೆತ್ಲೆಸ್ ಅಂತ ಸಿನಿಮಾ ಮಾಡಿದ. ಜಗತ್ ಪ್ರಸಿದ್ಧ ಸಿನಿಮಾ ಆಯ್ತದು.
On a prétendu qu'À bout de souffle était le manifeste de la nouvelle vague. Pourquoi? Contre quoi manifestiez-vous?
ಸಣ್ಣ ದುಡ್ಡಲ್ಲಿ ಅವನು ಡಾಕ್ಟರ್ ಇದ್ದ. ಸೊ ಈ ರೀತಿ ಅವರು ನಮಗೆಲ್ಲ ಹೇಳಿದರು, ಸಿನಿಮಾ ಅಂತಂದರೆ ನಿಮ್ಮ ಮುಟ್ಟಬೇಕು, ನೈಜ ರೀತಿಯಲ್ಲಿರಬೇಕು. ನಾವು ಬರೇ ಒಂದು ಹಾಡು ಹೇಳಿದ್ವಿ, ಕ್ಯಾಪ್ ಹಾಕ್ಕೊಂಡ್ವಿ, ಕಾರ್ನಲ್ಲಿ ಹೋದ್ವಿ, ಹುಡುಗಿನ ಬೆನ್ನು ಹತ್ತಿದ್ವಿ, ಅದಲ್ಲಪ್ಪ. ಸಿನಿಮಾ ಅಂತಂದ್ರೆ ಏನು ವಿಚಾರ ಮಾಡುವಂಥ. ಆವಾಗಿನ ನನಗೆ ಏನೋ ಬೇರೆ ಟೈಪ್ ಸಿನಿಮಾ ಮಾಡಬೇಕಲ್ಲ ಅಂತ ಬಂದವನು ನಾನು. ಇಲ್ಲಿ ಬಂದು ಹೀರೋ ಆಗಿ ಓಡಾಡಬೇಕು ಅಂತ ನನಗೆ ಅದು ಐಡಿಯಾನೇ ಇವತ್ತಿನವರೆಗೂ ಇಲ್ಲ.
ರೊಮ್ಯಾನ್ಸ್, ಮರ ಸುತ್ತುವ ಕಥೆಗಳು,
ಸಿನಿಮಾ ಅಂದ್ಕೊಳ್ಳೆ ಒಂದು ಹುಡುಗಿನ ಜೊತೆಗೆ ಬೆನ್ನು ಹತ್ತೋದು, ಹಾಡು ಹೇಳೋದು, ಅಲ್ಲಿ ಭಾಳ ತಪ್ಪಾಗ್ತದೆ.
ವಿಲನ್ ಗುದ್ದೋದು.
ಯಾಕಂತ ನಾವು ಜನರಿಗೆ ತಪ್ಪು ಕಲ್ಪನೆಗಳನ್ನು ಕೊಡ್ತಾ ಇದ್ದೇವೆ ಸಿನಿಮಾ ಮೂಲಕ. ಅದಾಗಬಾರ್ದು. ನಮ್ಮಲ್ಲಿ ನೈಜ ರೀತಿ ಆಗಬೇಕು. ನೈಜ ರೀತಿ ಅಂದರೆ ನಿಜವಾದದ್ದು ನಮಗೆ ಅನ್ನಿಸ್ಬೇಕು, ಕರೆಕ್ಟು. ನಾವೇನು ನೋಡ್ತಾ ಇದ್ದೇವೆ ಕರೆಕ್ಟಪ್ಪ ಇದು ಅಂತ ಅನ್ನಿಸ್ಬೇಕು. ಈಗ ಸಿನಿಮಾಗಳು ಬರ್ತಾ ಇದ್ದಾವೆ ಕೆಲವೊಂದು, ಅಲ್ಲಿ ಇಲ್ಲಂತಲ್ಲ. ಆದರೂ ನಮ್ಮಲ್ಲಿ ಭಾಳಷ್ಟು ಈಗ ಏನು ಹೆಚ್ಚು ಹಣ ಹಾಕಿ ಮಾಡ್ತಾರಲ್ಲ, ಅದ್ರೊಳಗೆ ಸಾಧಾರಣವಾಗಿ ಹಾಗೇ ಇರ್ತದೆ. ಬಟ್ ದೊಡ್ಡ ಸಿಕ್ಕಾಪಟ್ಟೆ ಹಾಡು, ಅದು ಇದು ಗನ್ನು ಇವೆಲ್ಲ ನಾವು ನೋಡೇ ಇಲ್ಲಲ್ಲ. ಎಲ್ಲಿಗೆ ಸಿನಿಮಾ ಮಾಡ್ಬೇಕಾದ್ರೆ ಒಂದು ಅಥವಾ ಒಂದು ಲವ್ ಮಾಡಬೇಕು ಅಂತಂದರೆ ಏನು ಹುಡುಗಿ ಬೆನ್ನತ್ತಿ ಹೋಗ್ತಾರೆ ಯಾರಾದರೂ? ಇಲ್ಲ. ಏನು ಪತ್ರ ಬರೀತಾರೆ ಅಥವಾ ಹೋಗಿ ಭೇಟಿ ಆಗ್ತಾರೆ ಸಾಧಾರಣವಾಗಿ. ಇಲ್ಲಿ ಇದು ಹಾಡು ಹೇಳ್ಕೊಂಡು ಎಲ್ಲ ಮಾಡೋದು ಆಗೋದಲ್ಲ ಅದು. ಅಂದರೆ ಈ ರೀತಿ ಒಂದು ಒಂದು ವಾತಾವರಣ ನಮ್ಮ ಸಿನಿಮಾದಲ್ಲಿತ್ತು ಅಂತ ಹೇಳೋದು ನಾನು. ಸೊ ನನಗೆ ಅದು ಆ ವಾತಾವರಣ ಮುಂಚೆನೂ ಹಿಡಿಸ್ತಿರ್ಲಿಲ್ಲ. ಆಮೇಲೆ ಆ ಸಿನಿಮಾ ಬಂದ ಮೇಲೆ ಆ ಫ್ರೆಂಚ್ ಸಿನಿಮಾಗಳನ್ನು ನೋಡ್ತಾ ನೋಡ್ತಾ ನನಗೆ ಏನೋ ಮಾಡಬೇಕಲ್ಲ ನಮ್ಮ ದೇಶದಲ್ಲಿ. ಅವ್ರು ಹೇಳಿದರು, ನಮ್ಮ ದೇಶ ಭಾಳ ಅದ್ಭುತವಾಗಿದೆ ಅಂದರು. ಇಂಥ ಒಂದು ಸಂಸ್ಕೃತಿ, ಇಷ್ಟು ಲ್ಯಾಂಗ್ವೇಜ್ಗಳು, ಇಷ್ಟು ರೀತಿಯ ಊಟ, ಇಷ್ಟು ರೀತಿಯ ಹಿಮಾಲಯ ಒಂದು ಕಡೆ, ದಕ್ಷಿಣ ಭಾರತ ಒಂದು ಕಡೆಗೆ, ಕನ್ಯಾಕುಮಾರಿ ಒಂದು ಕಡೆಗೆ, ಪಶ್ಚಿಮ ಘಟ್ಟ ಒಂದು ಕಡೆಗೆ, ಕರಾವಳಿ ಪ್ರದೇಶ ಒಂದು ಕಡೆಗೆ, ರಾಜಸ್ಥಾನ, ಇಂಥದ್ದು ಎಲ್ಲಿ ಸಿಗುತ್ತಪ್ಪ ನಿಮಗೆ? ಅದೇ ರೀತಿ ಒಂದು ಇತಿಹಾಸ, 5-6 ಸಾವಿರ ವರ್ಷದ ಸಂಸ್ಕೃತಿ, ದೊಡ್ಡ ಇತಿಹಾಸ, ದೊಡ್ಡ ದೊಡ್ಡ. ಸೊ ಇದು ಎಲ್ಲೂ ಸಿಗೋದಿಲ್ಲ ಈ ರೀತಿ ಅಂತ ಅವ್ರು ಹೇಳಿದ್ರು ಅವಾಗ. ಅವಾಗ ನನಗೆ ಅವಾಗಿಂದ ಏನೋ ಮಾಡಬೇಕಲ್ಲ ಅಂತ ಒಂದು ರೀತಿಯಿಂದ ಸಿನಿಮಾಗೆ ಬಂದವ ನಾನು.
ಆಸಕ್ತಿ ಶುರುವಾಗ್ಬಿಡ್ತು.
ಹೌದು ಹೌದು, ಖಂಡಿತ. ಸೊ ಅವಾಗ ಇಲ್ಲಿ ತ್ರಿವೇಣಿ ಅಂತ ಅವ್ರ ಕಾದಂಬರಿ ಒಂದು ಕಂಕಣ ಅಂತ ಸಿನಿಮಾ ನನ್ನ ಫಸ್ಟ್ ಫಿಲ್ಮ್. ಅದಕ್ಕೂ ಮುಂಚೆ ನಾವು ಚಿಕ್ಕ ಫಿಲ್ಮ್ಗಳನ್ನು ಮಾಡ್ತಿದ್ವಿ. ನಾನು ಇಲ್ಲಿ ಅಗ್ರಿಕಲ್ಚರ್ ಬ್ಯಾಂಕ್ ಒಳಗೆ ಒಂದು ವರ್ಲ್ಡ್ ಬ್ಯಾಂಕ್ ಸ್ಕೀಮ್ಸನ್ನು ಇಂಟ್ರೊಡ್ಯೂಸ್ ಮಾಡಿದರು. ವರ್ಲ್ಡ್ ಬ್ಯಾಂಕಿಂದ ಹಣವನ್ನು ಇದು ನಮ್ಮ ರೈತರಿಗೆ ಹೇಗೆ ಕೊಡೋದು ಅಥವಾ ಬಡವ್ರಿಗೆ ಹೇಗೆ ಕೊಡಬೇಕು, ಯಾವ ರೀತಿ ಕೊಡಬೇಕು, ಹೇಗೆ ಕೊಡಬೇಕು. ಸೊ ಅದಕ್ಕೆ ಬಗ್ಗೆ ನನ್ನನ್ನು ಆವಾಗ ಅನುಗೋಳ್ ಅಂತ ಹೇಳಿದರು ಅವರು. ನನ್ನನ್ನು ವರ್ಲ್ಡ್ ಬ್ಯಾಂಕ್ ಸ್ಕೀಮ್ನಲ್ಲಿ ಇಂಟ್ರೊಡ್ಯೂಸ್ ಮಾಡಿ ನಾನು ಒಂದು ವರ್ಷ ಅದ್ರ ಕೆಲಸ ಮಾಡಿದ್ದೀನಿ ವರ್ಲ್ಡ್ ಬ್ಯಾಂಕ್ ಇದ್ರೊಳಗೆ. ಅಲ್ಲ, ನಾ ಹೇಳಿದೆ ಆವಾಗ ಓಡಾಡಿ ಓಡಾಡಿ ಎಲ್ಲ ಕಡೆಗೆ ನೋಡ್ತಾ ಇದ್ದಂಗೆ ನನಗೆ ಆಮೇಲೆ ಅನ್ನಿಸ್ತು, ನಮ್ಮಲ್ಲಿ ಎಷ್ಟೊಂದು ವಿಚಿತ್ರವಾಗಿ ಜೀವನ ಇದೆ. ಇಲ್ಲಿ ರೈತರ ಕಡೆ ಅಂದರೆ ಹೋದ ಬೇರೆ, ಇಲ್ಲಿಯ ಮಾತು ಬೇರೆ, ಎಲ್ಲ ನಮ್ಮ ದೇಶದಲ್ಲಿ ಡೈಲೆಕ್ಟ್ಸ್ ಇದಾವಲ್ಲ ಸಿಕ್ಕಾಪಟ್ಟೆ. ಕನ್ನಡ ನಮ್ಮ ಧಾರವಾಡ ಕಡೆ ಮಾತಾಡಿದರೆ ಬೇರೆ ಇರ್ತದೆ, ಮಂಡ್ಯ ಕಡೆ ಮೈಸೂರು ಕಡೆ ಹೋದರೆ ಸ್ವಲ್ಪ ಬೇರೆ ಇರ್ತದೆ, ಕಲಬುರಗಿ ಕಡೆ ಹೋದರೆ ಅಲ್ಲಿ ಬೇರೆ ಇರ್ತದೆ, ಬೆಳಗಾಂಗೆ ಹೋದರೆ ಮರಾಠಿ ಮಿಕ್ಸ್ ಇರ್ತದೆ. ಸೊ ಈ ರೀತಿ ನಮ್ಮ ಭಾಷೆಗಳಿದ್ದಾವೆ. ಬಟ್ ಅದು ವಂಡರ್ಫುಲ್ ಭಾಷೆ. ಈ ರೀತಿ ಒಂದು ಕ್ರಾಸ್ ಕಲ್ಚರ್ ಅಂತಂದರೆ ಎರಡೆರಡು ಮೂರು ಮೂರು ಭಾಷೆಗಳು ಮಿಕ್ಸ್ ಮಾಡಿ ಮಾತಾಡ್ತಾರಲ್ಲ, ಎಷ್ಟು ಅದ್ಭುತ ಅನ್ನಿಸ್ತದೆ. ಇಲ್ಲಿಂದ ಸ್ವಲ್ಪ ದೂರ ಹೋದ್ರ ಮೇಲೆ ಕೇರಳದ ಭಾಷೆನೇ ಬೇರೆ, ಮಲಯಾಳಂ, ತಮಿಳ್ ಭಾಷೆನೇ ಬೇರೆ, ತೆಲುಗು ಭಾಷೆನೇ ಬೇರೆ. ನೋಡಿ ಹೇಗೆ ಇದು ಭಾಳ ಶ್ರೀಮಂತವಾದಂಥ ಸಂಸ್ಕೃತಿ ನಮ್ಮದು. ಇದನ್ನು ಅರ್ಥ ಮಾಡ್ಕೋಬೇಕು ನಾವು. ಒಂದು ಸರ್ತಿ ಒಬ್ಬರು ಕೇರಳ ಫಿಲ್ಮ್ ಡೈರೆಕ್ಟರ್ ಹೇಳ್ತಾಯಿದ್ರು, ನಮ್ಮಲ್ಲಿ ಹೇಗೆ 1956ಕ್ಕೆ ಇದು ಆಯ್ತಲ್ಲ, ಅಂದರೆ ಸ್ಟೇಟ್ ರಿಆರ್ಗನೈಸ್, ಅಂದರೆ ಸ್ಟೇಟ್ ಆರ್ಗನೈಸೇಷನ್ಸ್ ಬೇರೆ ಬೇರೆ ಆದವು, ಅಂದರೆ ಭಾಷೆ ಇದಾದ ಮೇಲೆ, ಭಾಷೆ ಆಧಾರದ ಮೇಲೆ ಅದು ಆಗಿದ್ದಿಲ್ಲ ಅಂತಂದರೆ ಅವ್ರು ಹೇಳಿದರು, ಬರೀ ಹಿಂದಿ ಸಿನಿಮಾನ ನಡೀತಾ ಇದ್ವು ಇಲ್ಲೋ ಅಂತ. ಇಡೀ ದೇಶದಲ್ಲಿ ಬರೀ ಹಿಂದಿ ಸಿನಿಮಾ, ಅವರೇ ಹೀರೋಸ್ ಇರೋದು. ಅದು ಬಂದಾಗ ನಮ್ಮಲ್ಲಿ ಅವರು ಪಾಪ ಹೇಳಿದರು, ನಮ್ಮ ಕೇರಳದಲ್ಲಿ ಅದ್ಭುತವಾದಂಥ ಸ್ಟೋರಿ ಆಗ್ತಿದ್ದು, ರೈಟರ್ಸ್ ಬರೆದ್ರು, ಆ್ಯಕ್ಟರ್ಸ್ ಬಂದರು, ಆ ರೀತಿ ಕನ್ನಡದಲ್ಲಿ ಆದರು ಮರಾಠಿಯಲ್ಲಿ ಆದರು, ಇಲ್ಲಾಂದ್ರೆ ಬರೀ ಹಿಂದಿನೇ ನೋಡ್ಕೊಂಡು ಹೋಗ್ಬೇಕಾಗಿತ್ತು ಒಂದು ಕಾಲಕ್ಕೆ. ನಾವು ಧಾರವಾಡನಲ್ಲಿ ಕಲಿಬೇಕಾದ್ರೆ ನಮ್ಮ ಕನ್ನಡ ಸಿನಿಮಾ ಒಂದೇ ಯಾವಾಗ ವಿಜಯ ಥಿಯೇಟ್ರ್ ಒಳಗೆ ಬರ್ತಾಯಿತ್ತು, ಮಿಕ್ಕಿದೆಲ್ಲ ಕಡೆ ಬರೀ ಹಿಂದಿನೇ, ಅದೇ ಬರೀ ಹಿಂದಿ ಎಲ್ಲ ಕಡೆ. ಸೊ ಆ ರೀತಿ ನೋಡಿ ಎಷ್ಟು ನಿಜ ಅದು ಹೇಳಿದ್ದು. ಇದು ಲ್ಯಾಂಗ್ವೇಜು ಡಿಫ್ರೆಂಟ್ ಇದ್ದಿದ್ದನ್ನು ಲ್ಯಾಂಗ್ವೇಜ್ ಬೇಸ್ಡ್, I mean ಭಾಷೆ ಆಧಾರದ ಮೇಲೆ ನಮ್ಮೇನು ನಮ್ಮ ಏಕೀಕರಣ ಅದು ಕರ್ನಾಟಕದ್ದಾಯಿತು.
ಏಕೀಕರಣ ಏಕೀಕರಣ ಏಕೀಕರಣ.
ನಾ ಹೇಳೋದು ಭಾಷೆ ಆಧಾರದ ಮೇಲೆ ಬೇರೆ ಬೇರೆ. ಈಗ ಮಹಾರಾಷ್ಟ್ರ ಮಾಡಿದ್ವಿ, ಕೇರಳ ಮಾಡಿದ್ವಿ, ತಮಿಳುನಾಡು ಮಾಡಿದ್ವಿ, ಹೌದು.
ಕರ್ನಾಟಕ ಬಂತು.
ಯಾಕಂದರೆ ಭಾಷೆ ನಮಗೆ ಒಂದು ಸಂಸ್ಕೃತಿ ಕಲಿಸ್ತದೆ, ಭಾಷೆಗೆ ಒಂದು ರಿಚ್ನೆಸ್ ಇದೆ, ಭಾಷೆ ನಮಗೆ ಇತಿಹಾಸ ಹೇಳ್ತದೆ, ಭಾಷೆ ನಮ್ಮ ಒಳಗಿಂದ ಆಂತರಿಕವಾದಂತಹ ಮನೋಭಾವಗಳನ್ನು ಹೊರಗೆ ಹಾಕ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ರೀತಿಯಿಂದ ಹುಟ್ಟಿರ್ತಾರೆ ತಾಯಿ ತಂದೆ. ನಾವು ಸಣ್ಣ ಹುಡುಗರಿದ್ದಾಗಿ ನಾವು ಮಾತಾಡ್ತಾ ಬಂದಿದ್ದ ಭಾಷೆ ಅದು. ಅದರಿಂದಲೇ ನಾವು ಭಾವುಕರಾಗ್ತೇವೆ, ಅದರಿಂದಲೇ ನಾವು ಪ್ರೇಮ ಮಾಡ್ತೇವೆ. ಪ್ರೇಮ ಅಂತಂದರೆ ಎಲ್ಲರಿಗೂ. ಸೊ ಈ ರೀತಿ ನಾವು ವಿಚಾರ ಮಾಡಬೇಕಾಗ್ತದೆ ಭಾಷೆ ಬಗ್ಗೆ ಏನು ಅಂಥೇಳಿ. ಈಗ ಎಲ್ಲೋ ಒಂದು ಭಾಷೆಯೊಳಗೆ ಹೋದರೆ ಅದು ಹೆಚ್ಚು ದುಡ್ಡು ಸಿಗ್ತದೆ ಅಂತಂದರೆ, ಆದರೆ ಆ ಸಿನಿಮಾ ಆಗೋದಲ್ಲ, ಅದು ಬ್ಲಾಕ್ ಬಸ್ಟರ್ ಆಗ್ಬೋದು, ಹಣ ಮಾಡಿದ ಸಿನಿಮಾ ಆಗ್ಬೋದು, ನಾವು ಎಷ್ಟೋ ನೋಡೇವೆ. ಆದರೆ ನಮ್ಮ ಮನಸ್ಸೊಳಗೆ ಉಳಿಯೋದು ಒಳ್ಳೆ ಸಿನಿಮಾಗಳು ಮಾತ್ರ. ಎಷ್ಟೋ ಹಣ ಮಾಡಿದ ಸಿನಿಮಾ ಉಳಿಯೋದಿಲ್ಲ. ಇದು ವಿಚಾರ ಮಾಡ್ಬೇಕು ನಾವು. ನಮ್ಮ ಮನ ತಟ್ಟುವಂಥದ್ದು, ನಮಗೆ ಭಾವನೆಗಳಿಗೆ ತಟ್ಟುವಂಥದ್ದು, ನಮ್ಮ ಮನಸ್ಸೊಳಗೆ ಅಂತರಾಳಕ್ಕೆ ಹೋದಂಥ ಸಿನಿಮಾಗಳು ಮಾತ್ರ ನಮ್ಗೆ ಅನಿಸ್ಬೇಕದು. ಯಾವುದೇ ಭಾಷೆ ಇರಲಿ, ಅದಕ್ಕೇನು ದುಡ್ಡು ಹಾಕ್ಬೇಕಂತೇನಿಲ್ಲ. ಇಲ್ಲ, ದುಡ್ಡು ಯಾಕೆ ಹಾಕ್ಬೇಕು, ಅದಕ್ಕೆ ಹಾಕ್ಬೇಕು, ಎಷ್ಟು ನಾವು ದುಡ್ಡು ಹಾಕ್ತಿರೋದು. ನಾನು ನಮ್ಮ ಫಿಲ್ಮ್ ಡೈರೆಕ್ಟ್ರು, ನನಗೊಂದು ಯಾವುದೋ ಒಂದು ಕಮರ್ಷಿಯಲ್ ಫಿಲ್ಮ್ ಒಳಗೆ ಆ್ಯಕ್ಟ್ ಮಾಡ್ತಿದ್ದೆ ಅವ್ನು ನಮ್ಮ ಕನ್ನಡನೇ. ಅವ ಮುಂಬೈಯಿಂದ ಒಂದು 40 ಜನ ಆಗ್ತಾ ಕಳಿಸಿದ. ಅವ್ರಿಗೆ ಕಾರು, ಇನ್ನೊಂದು ಮೈಸೂರೊಳಗೆ ದೊಡ್ಡ ಹೋಟೆಲ್ಲು. ನಾ ಎದಕ್ಕೆಪ್ಪ ಇದು ಅಂತಂದೆ. ಮತ್ತು ಅಲ್ಲಿಂದ ಮದ್ರಾಸಿಗೆ ಹೋದ್ವಿ, ಅಲ್ಲಿ ಶೂಟಿಂಗ್ ದೊಡ್ಡ ದೊಡ್ಡ ಸ್ಟುಡಿಯೋ ಒಳಗೆ. ಅದು ಇದೆಲ್ಲ ಬೇಕಾ? ಏನು ಮಾಡೋದು ಸಾಹೇಬ್ರೆ, ಇಲ್ಲೆಲ್ಲ ನಮ್ಮ ಮಸಾಲೆ ಹಾಕಬೇಕಲ್ಲ, ಇಲ್ಲ ಅಂತ ಜನ ಬರಲ್ಲ ಅಂತ. ಅದು ತಪ್ಪಾಗತ್ತೆ ಅಂತ ಅನಿಸ್ತು ನನಗೆ. ಫಾರ್ ಇನ್ಸ್ಟೆನ್ಸ್ ನಮ್ಮ ಅಪರಿಚಿತ ಕಡಿಮೆ ಖರ್ಚಲ್ಲಿ ಮಾಡಿದ್ದ, ಸೂಪರ್ ಹಿಟ್ ಫಿಲ್ಮ್ ಆಯ್ತದು. ಆಲೆ ಮನೆ ಅಗದಿ ಕಡಿಮೆ ಖರ್ಚು, ಸೂಪರ್ ಹಿಟ್ ಫಿಲ್ಮ್. ನಮ್ಮ ಕಾಡಿನ ಬೆಂಕಿ ಅತಿ ಕಡಿಮೆ 125 ದಿನ ಓಡ್ತು.
ಸವಿ ನೆನಪುಗಳು ಬೇಕು ಸವಿಯಲಿ ಬದುಕು.
ಅಂದರೆ ನೀವು ಹೇಗೆ ತಿಳಿಸ್ತೀರಿ ಸಿನಿಮಾ ಏನು ಅಂತ ವಿಚಾರ ಮಾಡಬೇಕಲ್ಲ. ಬರೀ ಕತೆ ಎಲ್ಲರೂ ಹೇಳಲಿಕ್ಕೆ ಸಾಧ್ಯ, ಕತೆ ಹೇಗೆ ಹೇಳ್ತೀರಿ, ಕಥೆಯ ವಿಶೇಷತೆ ಏನು, ಕಥೆಯಲ್ಲಿ ಸಣ್ಣ ಪುಟ್ಟ ಅಂಶಗಳೇನು, ಮನೋಭಾವನೆಗಳೇನು, ನಿಮ್ಮ ಅನಿಸಿಕೆ ಏನು, ನೀವು ಯಾವ ರೀತಿ ನಿನ್ನ ಅನಿಸಿಕೆಗಳನ್ನು ತಿಳಿಸ್ತೀರಿ, ಯಾವ ರೀತಿ ನೀವು ಪ್ರತಿಕ್ರಿಯಿಸ್ತೀರಿ ಒಂದು ಭಾವನೆಗಳಿಗೆ ಅಥವಾ ನಿಮ್ಮ ತಾಯಿಗಾಗಲಿ ಹೆಂಡತಿಗಾಗಲಿ ಎನಿಥಿಂಗ್. ಭಾಳ ಇದು ನಾವು ವಿಚಾರ ಮಾಡಬೇಕು. ಇದನ್ನು ಒಳ್ಳೆ ಆ್ಯಕ್ಟರ್ಸ್ ಇದ್ದರೆ ಒಳ್ಳೆ ಆ್ಯಕ್ಟಿಂಗ್ ಅಂದರೆ ಏನು ಅರ್ಥ ಆಗ್ತದೆ. ಆವಾಗ ಈಗ ನಮ್ಮ ಗಿರೀಶ್ ಕಾಸರವಳ್ಳಿ ಹೇಳ್ತಿರ್ತಾನೆ, ಈಗ ಒಂದು ಕ್ಲೋಸ್ ಶಾಟ್ ತೊಗೋಬೇಕು, ಯಾಕೆ ತಗೋತೀಯಪ್ಪ ಕ್ಲೋಸ್ ಶಾಟು, ಯಾಕೆ ಮೀಡಿಯಮ್ ಶಾಟ್, ಯಾಕೆ ಲಾಂಗ್ ಶಾಟು? ಅದು ಯಾರೋ ಹೇಳ್ಬಿಟ್ಟಾರೆ, ಮುಂಚೆ ಲಾಂಗ್ ಶಾಟ್ ತೊಗೊಳ್ಳು, ಆಮೇಲೆ ಮೀಡಿಯಮ್ ಶಾಟ್ ತಗೋ, ಆಮೇಲೆ ಕ್ಲೋಸ್ ಹೋಗು. ಯಾಕೆ ಯಾಕೆ ಬೇಕು ಅದು? ನಮ್ಗೆ ಅರ್ಥ ಆಗ್ಬೇಕಲ್ಲ ಸಿನಿಮಾ, ನಿಮಗೆ ಏನು ಹೇಳಬೇಕಾಗಿದೆ ಅದನ್ನು ತಿಳ್ಕೊಳ್ಳಿ ಫಸ್ಟು. ಅದನ್ನು ಹಿಂದೆ ಮೊದಲು ಲಾಂಗ್ ಶಾಟ್ ಹೋಗ್ಬೇಕು, ಆಮೇಲೆ ಮಧ್ಯದಲ್ಲಿ ಬರಬೇಕು, ಆಮೇಲೆ ಕ್ಲೋಸ್, ಏನು ಬೇಕಾಗಿಲ್ಲ. So you can break the rules, but once you know the rules ಅಲ್ವೇ?
But we should know rule.
You know what cinema is. Chaplin, Charlie Chaplin ಅದ್ಭುತವಾದಂಥ ಡೈರೆಕ್ಟರ್ ಅವನು. ಅವನು ಯಾವ ಥರ ಹೇಳ್ತಿದ್ದ ವಿಚಾರ ಮಾಡಿ. ಅವನು ಹಿಂಗೆ ನೋಡ್ಬೇಕು ಹಂಗೆ ಇಲ್ಲ ಇಲ್ಲ, ಅವನು ಸ್ವಂತ ಆ್ಯಕ್ಟರ್ ಇದ್ದ, ಸ್ವಂತ ಡೈರೆಕ್ಟರ್ ಇದ್ದ, ಸ್ವಂತ ವಿಚಾರ ಮಾಡ್ತಿದ್ದ, ಸ್ವಂತ ಕೂತ್ಕೊಂಡು ಬರೀತಿದ್ದ. ಆವಾಗ ನಿಮಗೆ ಅರ್ಥ ಆಗ್ತದೆ ಸಿನಿಮಾ ಹೇಗೆ ಅಂತ.
ನಾವು ಸುಮ್ಮನೆ ಸಿನಿಮಾ ಅವರು ಹಿಂಗೆ ಮಾಡಿದ್ದಾರೆ, ಇವ್ರು ಹಿಂಗೆ ಮಾಡಿದ್ದಾರೆ, ಈ ಥರ ಕತೆ ಇರಬೇಕು, ಅದೇನೋ ಕ್ಲಿಕ್ ಆಗ್ಬೋದು, ಒಂದು ಎರಡು ಫಿಲ್ಮ್ ಕ್ಲಿಕ್ ಆಗ್ಬೋದು. ಅಷ್ಟು ಬಿಟ್ಟರೆ ನೀವು ಒಳ್ಳೆ ಸಿನಿಮಾ ಮಾಡ್ತೀರಂತ ಅನ್ನೋದು, ಒಳ್ಳೆ ಸಿನಿಮಾ ಜಗತ್ತೊಳಗೆ ಉಳಿಯೋದು ಯಾವಾಗಾದರೂ ನಿಮ್ಮ ತಲೆಯಲ್ಲಿ ಇರಬೇಕಲ್ಲ, ಅದು ಉಳಿಬೇಕಲ್ಲ ನಮ್ಮ ಮನಸ್ಸಿಗೆ. ಸೊ ಆ ಥರದ ಸಿನಿಮಾಗಳನ್ನು ನಾವು ಮಾಡಲಿಕ್ಕೆ ಪ್ರಯತ್ನ ಮಾಡಿದರೆ ಬಹುಶಃ ನಮ್ಮಲ್ಲಿ ಸತ್ಯಜಿತ್ ರೇ, ಪಥೇರ್ ಪಂಚಾಲಿ, ಮಹಾನಗರ ಇವತ್ತಿಗೂ ಮರ್ತಿಲ್ಲ ನಾನು. ಆ ಎರಡು ಸಿನಿಮಾ ನಾನು MA ಮಾಡ್ತಿರ್ಬೇಕಾದ್ರೆ ನೋಡಿದ್ದೆ. ಇದೇ ಈ ನಮ್ಮ ಮಹಾಲೆಯವರು ಇದು ಫಿಲ್ಮ್ ವರ್ಕ್ಶಾಪ್ ಅಂತ ಹೇಳಿದ್ನಲ್ಲ, ಆವಾಗ ಎರಡು ಸಿನಿಮಾ ಅವ್ರದ್ದು, ಏನು ಅದ್ಭುತ ಸಿನಿಮಾ. ಮಹಾನಗರ ನಮಗೆ ಇನ್ನೂ ನನ್ನ ತಲೆಯಲ್ಲಿದೆ.
চাকরি পাওয়াটাই কঠিন, ছাড়াটা কিছু না, একটা চিঠির ব্যাপার।
ಎಂಥ ಬ್ಯೂಟಿಫುಲ್ ಸ್ಟೋರಿಗಳು, ಹೇಳೋ ರೀತಿ. 52,000 ರೂಪಾಯಿ ಒಳಗೆ ಮಾಡಿದ್ದಾರೆ. ಇಡೀ ಜಗತ್ತಿನಲ್ಲಿ ಅತಿ ಸುಂದರವಾದಂಥ, ಅತಿ ಶ್ರೇಷ್ಠವಾದಂಥ ಫಿಲ್ಮ್ ಅದು ಪಥೇರ್ ಪಂಚಾಲಿ. ವಿಚಾರ ಮಾಡಿ. ಸೊ ನಾವು ಸಿನಿಮಾ ಏನಂತ ತಿಳ್ಕೊಬೇಕು ಫಸ್ಟು. ನಾನೇನು ಅದ್ರ ಬಗ್ಗೆ ಹೆಚ್ಚಿನ ಒಂದು ರಿಸರ್ಚ್ ಮಾಡಿಲ್ಲ ಅಥವಾ ಏನಲ್ಲ, ಬಟ್ ನಾನು ಚಿಕ್ಕ ಹುಡುಗ ಇದ್ದಾಗಿಂದ ನೋಡ್ತಾ ಬಂದವನು ಸಿನಿಮಾ. ಅನೇಕ ರೀತಿಯಿಂದ ಸಿನಿಮಾ ಬಗ್ಗೆ ಬರೆದಿದ್ದೇನೆ ಕೂಡ ನಾನು ಆವಾಗಿವಾಗ. ಅನೇಕ ಡೈರೆಕ್ಟರ್ಸ್ ಜೊತೆ ಕೆಲಸ ಮಾಡಿದ್ದೇವೆ, ನಾವೇ ಡೈರೆಕ್ಟ್ ಮಾಡಿದ್ದೇವೆ. ಸೊ ಈಗ ಅನ್ನಿಸ್ತದೆ ಸಿನಿಮಾ ಏನು, ಯಾಕೆ ಅಂತ, ಯಾಕೆ ಕ್ಲೋಸಪ್ ತೊಗೋಬೇಕು, ಹೇಗೆ ನಿಮ್ಮ ಫೀಲಿಂಗ್ಸನ್ನು ಹೇಳಬೇಕು, ನಿಮ್ಗೇನು ಅನ್ನಿಸ್ತದ, ಸಿಟ್ಟು ಬರ್ತದಲ್ಲ, ಸಿಟ್ಟನ್ನು ಹೇಗೆ ತೋರಿಸ್ತೀರಿ? ಎಲ್ಲರೂ ಅವ್ನು ಹಿಂಗೆ ತೋರಿಸ್ತಾನಂತ ನಾವು ತೋರಿಸ್ಬೇಕಾಗಿಲ್ಲ. ನನಗೆ ಹೇಗೆ ಅನ್ನಿಸ್ತದೆ ಸಿಟ್ಟು, ನಾ ಹ್ಯಾಂಗೆ ತೋರಿಸ್ಬೇಕು ಸಿಟ್ಟು, ನಾನು ಹ್ಯಾಂಗೆ ತೋರಿಸ್ಬೇಕು ನನ್ನ ಭಾವನೆ, ನನಗೆ ಅಳು ಬರ್ತದೆ ಅಥವಾ ನನಗೆ ಕೆಟ್ಟ ಅನಿಸ್ತದೆ, ಹ್ಯಾಂಗೆ ತೋರಿಸ್ತೀರಿ ಅದನ್ನು? ಅದನ್ನು ಫೀಲ್ ಮಾಡಬೇಕಲ್ಲ. ಆ ಫೀಲಿಂಗ್ ಮಾತ್ರ ಮಾಡಿದರೆ ತೋರಿಸಿದರೆ ಇಡೀ ಆಡಿಯನ್ಸಿಗೆ ಗೊತ್ತಾಗ್ತದೆ ಅದು. ಆ ಫೀಲ್ ಇಲ್ಲ ಅಂತ ಸುಮ್ಮನೆ ನಗು ಅಂದ್ಕೊಳ್ಳೆ ನಗು ಬಿಡೋದು ಹಂಗಲ್ಲ ಅದು. ಅದಕ್ಕೆ ಭಾಳ ದೊಡ್ಡ ಆ್ಯಕ್ಟರ್ಸು ಅಥವಾ ಡೈರೆಕ್ಟರ್ಸು ಆಗೋದು ಈ ಸಣ್ಣ ಪುಟ್ಟ ವಿಷಯಗಳ ಬಗ್ಗೆ, ನಮ್ಮ ಆಸೆ ಆಕಾಂಕ್ಷೆಗಳ ಬಗ್ಗೆ, ನಮ್ಮ ಅನಿಸಿಕೆಗಳ ಬಗ್ಗೆ, ನಮ್ಮ ಭಾವನೆಗಳ ಬಗ್ಗೆ ತಿಳ್ಕೊಂಡವರು ಅವ್ರು ಹೇಗೆ ಅದನ್ನು ಪ್ರಸ್ತುತಪಡಿಸ್ತೀರಿ, ಇದರ ಬಗ್ಗೆ ಹೆಚ್ಚಿನ ಯೋಚನೆ ಮಾಡ್ತಾರೆ. ಆವಾಗ ಮಾತ್ರ ಅದು ಗ್ರೇಟ್ ಫಿಲ್ಮ್ಸ್ ಆಗ್ಲಿಕ್ಕೆ ಸಾಧ್ಯ ಅನಿಸ್ತದೆ.
ವಸಂತ, ನಿನ್ನ ದೊಡ್ಡ ಮನಸ್ಸು ನಮ್ಮ ಕಣ್ಣನ್ನು ತೆರೆಸ್ತು. ನಿನ್ನನ್ನು ಮನಃಪೂರ್ವಕವಾಗಿ ನನ್ನ ಹೆಂಡತಿ ಅಂತ ಸ್ವೀಕರಿಸಿದ್ದೇನೆ.
ನನ್ನ ಬಾಲ್ಯನ ಸ್ವಲ್ಪ ಮಟ್ಟಿಗೆ ನಮ್ಮ ಉಷಾಕಿರಣ ಫಿಲ್ಮ್ ಇದೆ ಅಲ್ಲ, ಉಷಾಕಿರಣದಲ್ಲಿ ನಾನು ಸ್ವಲ್ಪ ತೋರಿಸಿದೆ ನಾನು. ಅಂದರೆ ಸ್ವಲ್ಪ ಮಟ್ಟಿಗೆ ಸುಮ್ಮನೆ ನಮ್ಮ ಅಜ್ಜಿ ಇರ್ತಾಳೆ, ಅಜ್ಜಿಗೆ ನಾನು ಸುಳ್ಳು ಹೇಳಿದ್ರೆ ನಮ್ಮ ಅಜ್ಜಿ ಹಾಂ ಹೋಗು ಹೋಗು ಇವತ್ತು ಸ್ಕೂಲು ಇವತ್ತು ಬೇಜಾರಾಗಿದೆ ಅಂತ ಎಲ್ಲ ಕೆಳಗೇರಿಗೆ ಹೋಗಿ ನಾವು ಸ್ವಿಮ್ಮಿಂಗ್ ಮಾಡ್ಲಿಕ್ಕೆ ಹೋಗ್ತಿದ್ವಿ. ಮನೆಗೆ ಬಿಡ್ತಿದ್ದಿಲ್ಲ, ಯಾಕಂದ್ರೆ ದೊಡ್ಡ ಕೆರೆ ಅದು, ನಾವು ಸಣ್ಣ ಹುಡುಗರು. ಆದರೆ ಕೆಲವು ಹುಡುಗರು ಭಾಳ ತುಟ್ಟೆ, ಬಾರ ಹೋಗೋಣ ಏನು ಸ್ಕೂಲ್ ಬೋರ್ ಹೊಡಿತಾರೆ, ಸ್ಕೂಲ್ ಬಿಟ್ಬಿಟ್ಟು ನಾವು ಹೋಗ್ಬಿಡವರು ಕೆರೆಗೆ.
ಆವಾಗ ಇಲ್ಲ ಏನು ಸಾಲಿ ಇಲ್ಲ ಅಂತೆಲ್ಲ ಹೇಳ್ತಿದ್ದೆ. ಸುಮ್ಮನೆ ಎಲ್ಲೋ ಸಾಲಿಗೆ ಸುಟಿ ಕೊಟ್ಟಾರಂತ ಹೇಳ್ಬಿಡೋದು. ನಮ್ಮ ಅಜ್ಜಿ ನಂಬ್ತಾ ಇದ್ಲು. ಸೊ ಈ ರೀತಿ ನಾವು ಸ್ವಿಮ್ಮಿಂಗ್ ಎಲ್ಲ ಕಲ್ತಿದ್ದು. ಆ ಸ್ವಿಮ್ಮಿಂಗ್ ಕಲ್ತ್ರೆ ಇವತ್ತಿಗೂ ನಾವು ಮರ್ತಿಲ್ಲ ಆ ಕೆಳಗೇರಿ. ನಾನು ಫಸ್ಟ್ ಟೈಮ್ ಆ ಸ್ವಿಮ್ಮಿಂಗ್ ಕಲ್ತಾಗ ನೀರೊಳಗೆ ಹೋದಾಗ ಇಷ್ಟು ಶುದ್ಧವಾಗಿತ್ತು ನೀರು ಅಂತಂದರೆ, ಅದು ಫಸ್ಟ್ ಕಾಲಿಟ್ಟಾಗ ಮೊದಲೇ ನನಗೆ 7-8 ವರ್ಷ ಅವಾಗ ಅದು ಕಾಲಿಟ್ಟಾಗ ಏನು ಕೆಳಗ ಎಷ್ಟು ಇದು ಡೀಪ್ ಇದೆ, ಎಲ್ಲೆಲ್ಲಿ ಹೋಗ್ತದೆ ಕೆರೆ, ಏನಾಗ್ತದೆ ಗೊತ್ತಾಗೋದಿಲ್ಲ ನೋಡ್ರಿ. ಆದ್ರೆ ಒಂದು ಸ್ವಿಮ್ಮಿಂಗ್ ಅಂತ ಏನೋ ಒಂದು ನೀರೊಳಗೆ ಇಳಿಬೇಕು ಅಂತ, ಅದು ನೀರು ಇಲ್ಲಿ ತನಕ ಬಂತು, ಹೊಟ್ಟೆವರೆಗೆ ಬಂತು, ಬಿಂಬದೊಳಗೆ ಬಂತು, ಆಮೇಲೆ ಇಲ್ಲಿವರೆಗೆ ಬಂತು, ತಂಪಾಗೋದದು. ಆಮೇಲೆ ನಿಧಾನ ಕೆಳಗೆ ಹೋದ್ರೆ ಒಳಗೆಲ್ಲ ಮಣ್ಣು, ಕಲ್ಲು, ಹರಳು, ಉಸುಕು ಎಲ್ಲ ನೋಡ್ಲಿಕ್ಕೆ ಸಿಗ್ತಾಯಿತ್ತು. ಅಂಥ ಕೆರೆ ಅದು. ಅದೇ ನೀರು ಕುಡಿತಾ ಇದ್ವಿ ಜನ ಎಲ್ಲ, ಅದೇ ನೀರು ಕುಡಿತಾ ಇದ್ರು, ಅಷ್ಟು ಶುದ್ಧ. ಆವಾಗ ಒಂದು ಸೈಕಲ್ಲು, ಮೋಟರ್ ಸೈಕಲ್ ಇರಲಿಲ್ಲ, ಆಟೋ ರಿಕ್ಷಾ ಇರಲಿಲ್ಲ, ಕಾರ್ಗಳಿರ್ತಿರ್ಲಿಲ್ಲ ಆವಾಗ. ಇಡೀ ಧಾರವಾಡದೊಳಗೆ 7-8 ಕಾರ್ಗಳಿದ್ವು ಅಷ್ಟೇ. ಅವು ಯಾರ ಕಾರ್ ಇವತ್ತೂ ನೆನಪದ ನನಗೆ. ಒಬ್ಬರು ಡಾಕ್ಟ್ರು ಕುಲಕರ್ಣಿ, ಇನ್ನೊಬ್ಬರು ಬುಕ್ಸ್ನೂರು ಮಠ, ಇನ್ನೊಬ್ಬರು ಹಿರೇಮಠ, ಇನ್ನೊಬ್ಬನು ಡಾಕ್ಟರ್ ಜೋಶಿ, ಹೀಗೆ ಒಂದು 7-8 ಜನರ ಕಾರ್ ಇತ್ತು. ಯಾಕಂದ್ರೆ ಅವರು ತಮ್ಮ ತಮ್ಮ ಕೆಲಸಕ್ಕೆ ಇಟ್ಕೊಂಡಿದ್ರು. ಒಬ್ಬರು ಡಾಕ್ಟ್ರ್ ಇದ್ದರು, ಒಬ್ಬರು ಲಾಯರ್ ಇದ್ದರು, ಇನ್ನೊಬ್ಬರು ಹಿಂಗೆ ಸೊ ಈ ಥರ ಆವಾಗ ಒಂದು ಪರಿಸರ ಇತ್ತು
ಪ್ರೊಫೆಸರ್ ಇದ್ದರು. ಧಾರವಾಡ.
ಧಾರವಾಡದಲ್ಲಿ. ಅದಕ್ಕೆ ನಾನು ಎಷ್ಟೋ ನಮ್ಮ ಸಾಹಿತಿಗಳಿಗೆ ಹೇಳಿದೆ, ಧಾರವಾಡದಲ್ಲಿ ಸಾಹಿತ್ಯದ ಸಂಭ್ರಮ ನಡೆಸ್ತೀರಿ, ಬೇಂದ್ರೆ ಅವರು ಕರಿತೀರಿ, ಇನ್ನೊಬ್ಬರು ಕರಿತೀರಿ ಪ್ರತಿ ವರ್ಷ. ಆದರೆ ಬೇಂದ್ರೆ ಕವನ ಯಾಕೆ ಬರೆದ್ರು? ಪಾತರಗಿತ್ತಿ ಪಕ್ಕ ನೋಡಿದೇನೆ ಅಕ್ಕ.
ಹಸಿರು ಹಚ್ಚಿ ಚುಚ್ಚಿ ಮೇಲಕ್ಕರ್ಶಿಣ ಹಚ್ಚಿ.
ಅಲ್ಲಿ ಇರುವಂತಹ ಬಯೋಡೈವರ್ಸಿಟಿ, ಜೀವ ವೈವಿಧ್ಯ, ಕಂಟಿ, ಹುಲ್ಲು, ಗಿಡ, ಮರ, ಪಕ್ಷಿ, ಆಮೇಲೆ ಹೊಂಡ, ಬಾವಿ, ಕೆರೆ ಅದ್ಭುತವಾಗಿತ್ತು. ಅದಕ್ಕೆ ಇವೆಲ್ಲ ನಿಮಗೆ ಪರಿಸರ ನೋಡೋಕ್ಕೆ ಸಿಗ್ತಿತ್ತು. ಬಂತಿದು ಶೃಂಗಾರ ಮಾಸ, ಕಂತು ನಕ್ಕ ಚಂದ್ರಹಾಸ, ಇವೆಲ್ಲ ಬರಿಬೇಕು ಅಂತಂದರೆ ಅವ್ರು ನೋಡಲೇಬೇಕಲ್ಲ. ಕಣಿಮೆಯವ್ರದ್ದು ಮಣ್ಣಿನ ಬಗ್ಗೆ ಬರೆದದ್ದು, ಅಲ್ಲಿ ಗಿಡಗಳ ಬಗ್ಗೆ ಬರೆದದ್ದು, ಈ ಪರಿಸರ ಇದ್ದದ್ದರಿಂದಲೇ ಇವತ್ತಿಗೂ ಕೂಡ ನಮಗೆ ಈಗ ನಾವು ಪೇಂಟಿಂಗ್ ಹೆಂಗೆ ಮಾಡ್ತೀವಿ, ಮಕ್ಕಳು ಪೇಂಟಿಂಗ್ ಹಿಂದೆ ಹೆಂಗೆ ಮಾಡ್ತಿದ್ರು? ನಾವು ಪೇಂಟಿಂಗ್ ಅಂತಂದರೆ ಒಂದು ಗುಡ್ಡ ತೆಗಿತಾ ಇದ್ವಿ, ಒಂದು ಕೆರೆ ತೆಗಿತಾ ಇದ್ವಿ, ಒಂದು ಡೋಣಿ ತೆಗಿತಾ ಇದ್ವಿ, ಬೀಳುತ್ತೆ. ಇವತ್ತು ಅವರು ಮೆಟ್ರೋ ಹಾಕ್ತಾರೆ, ಕಾರ್ ಹಾಕ್ತಾರೆ, ಮೊಬೈಲ್ ಫೋನ್ ಹಾಕ್ತಾರೆ, MG road ತೋರಿಸ್ತಾರೆ ಇವತ್ತಿನ ಮಕ್ಕಳು. ಯಾಕಂದರೆ ಇವತ್ತು ಅವ್ರಿಗೆ ಸಿಗೋದೇ ಇಲ್ಲ ನೋಡೋದಕ್ಕೆ. ಆ ರೀತಿಯ ಕೆರೆ, ಆ ರೀತಿಯ ಇದು ನಮ್ಮ ಮನೆಗಳು, ಆ ರೀತಿಯ ಹೊಲ, ಆ ರೀತಿಯ ಬುಲಕ್ ಕಾರ್ಟ್ಗಳು ಇಲ್ಲೇ ಇಲ್ಲ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.